Dear friends, welcome to my channel ಬದುಕಿನ ಭರವಸೆಗಳು. ಘಟ್ಟಿವಾಳಯ್ಯನವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ವಚನ ಹೀಗಿದೆ. ಅಂಗದಲ್ಲಿ ಅರ್ಪಿತವ ಮಾಡಿ ಪ್ರಸಾದಿ ನಾವೆಂಬವಂಗೆ, ಅಂಗದಲ್ಲಿ ಅರ್ಪಿತವ ಮಾಡಿ ಪ್ರಸಾದಿ ನಾವೆಂಬವಂಗೆ, ಹಿಂಗದು ನೋಡ ತನು ಸೂತಕ ಮನ ಸೂತಕ, ಹಿಂಗದು ನೋಡ ತನು ಸೂತಕ ಮನ ಸೂತಕ, ಪ್ರಾಣದಲ್ಲಿ ಸಿಲುಕದು ತನುವಿನಲ್ಲಿರದು, ಪ್ರಾಣದಲ್ಲಿ ಸಿಲುಕದು ತನುವಿನಲ್ಲಿರದು, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ನಿಲ್ಲು ಮಾಣು. ಅರ್ಥ ಹೀಗಿದೆ. ಅಂಗದಲ್ಲಿ ಇರ್ತಕ್ಕಂತಹ ಲಿಂಗಕ್ಕೆ ಪ್ರಸಾದವನ್ನು ಅರ್ಪಣೆ ಮಾಡಿ ನಾನು ಮಾಡಿದೆ ನಾನು ಮಾಡಿದೆ ಅನ್ನುವಂಥವರಿಗೆ ಆ ಲಿಂಗವು ಒಲಿಯುವುದಿಲ್ಲ. ಆ ಶಿವನು ಅಂತಹ ಮನಸ್ಸಿಗೆ ತಾಗಲಾರನು, ನಿಲುಕಲಾರನು. ಹೀಗೆ ಸ್ವಾರ್ಥವನ್ನು ಭಾವಿಸುವವರ ತನು ಸೂತಕ ಮನಸೂತಕ ಎನ್ನುತ್ತಾರೆ ಘಟ್ಟಿವಾಳಯ್ಯನವರು. ಸ್ವಾರ್ಥವಿದ್ದಲ್ಲಿ ಎಲ್ಲವೂ ನಾಶ. ಅಲ್ಲಿ ಭಕ್ತಿ, ನಿಯಮ, ರೀತಿ, ನೀತಿ, ನಿಯತ್ತು ಎಲ್ಲವುಗಳು ನಾಶವಾಗಿರುತ್ತವೆ. ಹಾಗಾಗಿ ಘಟ್ಟಿವಾಳಯ್ಯನವರು ತನು ಸೂತಕ ಮನು ಮನಸೂತಕ ಅಂತ ಹೇಳ್ತಾರೆ. ಆ ಇಷ್ಟಲಿಂಗ ಜೀವದಲ್ಲಿ ಪ್ರಾಣದಲ್ಲಿ ಸಿಲುಕದು ತನುವಿನಲ್ಲಿರದು, ಅಂದರೆ ಆ ಇಷ್ಟಲಿಂಗ ನಮ್ಮ ಜೀವದಲ್ಲಿ ಇರಲಾರದು, ಹಾಗೆ ತನುವಿನಲ್ಲಿಯೂ ಕೂಡ ಇರಲಾರದು. ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ನಿಲ್ಲು ಮಾಣು ಎನ್ನುತ್ತಾರೆ. ಒಟ್ಟಾರೆಯಾಗಿ ಲಿಂಗ ಕಲ್ಪನೆಯ ವ್ಯಾಪಕ ಸ್ವರೂಪವೇ ಈ ವಚನದಲ್ಲಿ ವ್ಯಕ್ತವಾಗಿದೆ. ಲಿಂಗವಿಲ್ಲದೆ ಒಂದು ಕ್ಷಣ ಒಂದಂಗ ಸುಳಿದುದುಂಟೆ ಜಗದೊಳಗೆ ಅಂತ ಪ್ರಶ್ನೆ ಮಾಡ್ತಾರೆ ಶರಣರು. ಸಕಲ ಪ್ರಾಣಿಗಳಲ್ಲಿಯೂ ವ್ಯಾಪಿಸಿರ್ತಕ್ಕಂತಹ ಚೈತನ್ಯಾತ್ಮಕ ಶಕ್ತಿಯೇ ಲಿಂಗ, ಅದಿಲ್ಲದೆ ಚಲನೆಯೇ ಇಲ್ಲ. ಆ ಲಿಂಗವನ್ನು ಹಿಂಗಿದವನೇ ಭವಿ ಎನ್ನುತ್ತಾರೆ ಶರಣರು. ಅದಕ್ಕೆ ಘಟ್ಟಿವಾಳಯ್ಯನವರು ಸ್ವಾರ್ಥವಿದ್ದಲ್ಲಿ ನಾನು ಎನ್ನುವ ಅಹಮ್ಮಿದ್ದಲ್ಲಿ ಹಿಂಗದು ನೋಡ ಅಂತ ಒಂದು ಅದ್ಭುತವಾದ ಶಬ್ದವನ್ನು ಬಳಸುತ್ತಾರೆ. ಇಷ್ಟಲಿಂಗ ಅನ್ನುವುದು ಒಂದು ಕುರುಹು, ಅದಕ್ಕೆ ಎಷ್ಟೇ ಮಹತ್ವವಿದ್ದರೂ ಅದು ತನಗೆ ತಾನೇ ಅಲ್ಲ. ಅದಕ್ಕೆ ಶರಣರು ಅರುಹನ್ನ ಪಡೆಯಲೆಂದು ಕುರುಹು ಕೊಟ್ಟರೆ ಅರುಹ ಮರೆತು ಕುರುಹ ಹಿಡಿವ ಅರೆ ಮರುಳರನ್ನ ಕಂಡು ಅವರು ನಗುತ್ತಾರೆ. ಮುಂದಿನ ವಚನದಲ್ಲಿ ಹೇಳುತ್ತಾರೆ, ತಪವೆಂಬುದು ಬಂಧನ, ನೇಮವೆಂಬುದು ತಗಹು, ಶೀಲವೆಂಬುದು ಸೂತಕ. ತಪವೆಂಬುದು ಬಂಧನ, ನೇಮವೆಂಬುದು ತಗಹು, ಶೀಲವೆಂಬುದು ಸೂತಕ, ಕಟ್ಟಿನ ವ್ರತದ ಭಾಷೆಯೆಂಬುದು ನಗೆಗೆಡೆಯಾಯಿತ್ತು ನೋಡ, ಕಟ್ಟಿನ ವ್ರತದ ಭಾಷೆಯೆಂಬುದು ನಗೆಗೆಡೆಯಾಯಿತ್ತು ನೋಡ, ನಗೆ ಹೊಗೆವಣ್ಣಿದ್ದಲ್ಲಿ ಹೊಗೆ ಜಗವಾದೊಡೆ, ನಗೆ ಹೊಗೆವಣ್ಣಿದ್ದಲ್ಲಿ ಹೊಗೆ ಜಗವಾದೊಡೆ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ನಿಲ್ಲು ಮಾಣು.
ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ನಿಲ್ಲು ಮಾಣು. ಅರ್ಥ ಹೀಗಿದೆ, ತಪ ಎನ್ನುವುದು ಒಂದು ಬಂಧನ. ಅಂದರೆ ಆ ಶಿವನನ್ನು ಒಲಿಸಿಕೊಳ್ಳುವುದಕ್ಕೆ, ಆ ದೇವರ ದರ್ಶನವನ್ನು ಪಡೆಯಲಿಕ್ಕೆ ನಾವು ತಪಸ್ಸನ್ನು ಮಾಡಬೇಕು ಅಂತ ಅಂದುಕೊಂಡಿದ್ದೇವೆ. ಆದರೆ ಇಲ್ಲಿ ಘಟ್ಟಿವಾಳಯ್ಯನವರು ಅದರ ಅವಶ್ಯಕತೆ ಇಲ್ಲ, ಆ ತಪಸ್ಸೆನ್ನುವುದು ಒಂದು ಬಂಧನ. ಯಾಕಂದರೆ ನಾವು ದೇವರು ಒಲಿಯಲಿ ಎನ್ನುವ ಸ್ವಾರ್ಥ ಮತ್ತು ತಪಸ್ಸು ಮಾಡದಿದ್ದರೆ ಒಲಿಯುವುದಿಲ್ಲ ಎನ್ನುವ ಭಯ, ಇವುಗಳನ್ನು ಬಂಧನವಾಗಿಸಿಕೊಂಡು ತಪಸ್ಸನ್ನು ಮಾಡುತ್ತಿದ್ದೇವೆ. ಅದರ ಅವಶ್ಯಕತೆ ಇಲ್ಲ, ಅಂಥ ಒಂದು ಬಂಧನದ ಅವಶ್ಯಕತೆ ಇಲ್ಲ, ಅಂಥ ತಪಸ್ಸಿಗೆ ಆ ಶಿವ ಒಲಿಯುವುದಿಲ್ಲ ಅಂತ ಹೇಳ್ತಾರೆ. ಮುಂದಿನ ಸಾಲಿನಲ್ಲಿ ಹೇಳ್ತಾರೆ, ನೇಮವೆಂಬುದು ತಗಹು. ಇಲ್ಲಿ ತಗಹು ಅಂದರೆ ಕಟ್ಟುಪಾಡು ಅಂತ ಅರ್ಥ. ಆ ದೇವರನ್ನು ಒಲಿಸಿಕೊಳ್ಳಲಿಕ್ಕೆ ನಾವು ನಿಯಮಗಳನ್ನು ಹಾಕಿಕೊಳ್ತೇವೆ. ಉದಾಹರಣೆಗೆ ತಣ್ಣೀರಿನ ತಣ್ಣೀರಿನ ಸ್ನಾನದ ನಿಯಮ ಇರಬಹುದು, ಉಪವಾಸದ ನಿಯಮ ಇರಬಹುದು, ಹೀಗೆ ಹತ್ತು ಹಲವು ನಿಯಮಗಳನ್ನು ಹಾಕಿಕೊಂಡಿರ್ತೇವೆ. ಇವುಗಳನ್ನೆಲ್ಲ ಆ ಶಿವನು ಒಲಿಯಲಿ ಎನ್ನುವ ಸ್ವಾರ್ಥಕ್ಕೆ ಕಟ್ಟುಪಾಡುಗಳನ್ನು ಹಾಕಿಕೊಳ್ಳುತ್ತೇವೆ. ಇಲ್ಲಿ ತಗಹು ಅಂದರೆ ಕಟ್ಟುಪಾಡು ಅಂತ ಅರ್ಥ. ಹಾಗಾಗಿ ಅದರ ಅವಶ್ಯಕತೆ ಇಲ್ಲ, ಆ ಕಟ್ಟುಪಾಡುಗಳ ಅವಶ್ಯಕತೆ ಇಲ್ಲ ಎನ್ನುತ್ತಾರೆ ಘಟ್ಟಿವಾಳಯ್ಯನವರು. ಮುಂದಿನ ಸಾಲಿನಲ್ಲಿ ಹೇಳ್ತಾರೆ, ಶೀಲವೆಂಬುದು ಸೂತಕ. ಅಂದರೆ ಇಲ್ಲಿ ಶೀಲ ಅಂದರೆ ಸ್ನಾನ ಮಾಡಿ ಮಡಿಯುಟ್ಟುಕೊಳ್ಳುವುದು, ಮಡಿಯಲ್ಲಿ ಇರುವುದು, ಯಾರನ್ನೂ ಮುಟ್ಟಿಸಿಕೊಳ್ಳದಂತಹ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸುವುದು. ಅದನ್ನೇ ಘಟ್ಟಿವಾಳಯ್ಯನವರು ಇದು ಕೂಡ ಒಂದು ರೀತಿಯ ಕಟ್ಟುಪಾಡು, ಇದು ಸೂತಕ ಅಂದರೆ ಆ ಶೀಲವೇ ಸೂತಕ, ಆ ಶೀಲವೇ ಮೈಲಿಗೆ, ಅದರಿಂದ ಶಿವ ಒಲಿಯುವುದಿಲ್ಲ ಎನ್ನುತ್ತಾರೆ. ಇನ್ನು ಮುಂದುವರೆದು ಹೇಳ್ತಾರೆ, ಕಟ್ಟಿನ ವ್ರತದ ಭಾಷೆ ಎಂಬುದು ನಗೆಗೆಡೆಯಾಯಿತು ನೋಡ. ಅಂದರೆ ತಪ, ನೇಮ, ಶೀಲ ಎನ್ನುವಂತಹ ಈ ಕಟ್ಟುಪಾಡುಗಳು ಭಾಷೆ, ಕಟ್ಟುಪಾಡುಗಳ ಭಾಷೆ ನೋಡುವವರ ಕಣ್ಣಿಗೆ ನಗೆಗೀಡಾಗುತ್ತದೆ, ಆಡುವವರ ಬಾಯಿಗೆ ಸಿಕ್ಕಂತಾಗುತ್ತದೆ ಎನ್ನುತ್ತಾರೆ. ನಂತರ ಹೇಳ್ತಾರೆ, ನಗೆ ಹೊಗೆವಣ್ಣಿದ್ದಲ್ಲಿ ಹೊಗೆ ಜಗವಾದೊಡೆ ಅಂತ ಪ್ರಶ್ನೆ ಮಾಡ್ತಾರೆ. ಇಂಥ ನಗೆಗೀಡಾಗುವ ಈ ಎಲ್ಲ ಅಂಶಗಳು, ಈ ಎಲ್ಲ ಕಟ್ಟುಪಾಡುಗಳು ಹೊಗೆಯಂತೆ ನಮ್ಮನ್ನು ಆವರಿಸಿಬಿಟ್ಟರೆ, ಈ ಇಡೀ ಜಗತ್ತನ್ನು ವ್ಯಾಪಿಸಿಬಿಟ್ಟರೆ ಅಂತ ಪ್ರಶ್ನಿಸುವ ಘಟ್ಟಿವಾಳಯ್ಯನವರು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ನಿಲ್ಲು ಮಾಣು ಅಂದರೆ ಹೀಗಾಗಲು ಬಿಡಬಾರದು, ನಿಲ್ಲು ನಿಲ್ಲು ಎನ್ನುತ್ತಾರೆ. ಒಟ್ಟಾರೆಯಾಗಿ ದೇವರನ್ನು ಒಲಿಸಿಕೊಳ್ಳಲಿಕ್ಕೆ ಮನುಷ್ಯ ಮಾಡುವ ತಪ ವ್ರತಾಚರಣೆಗಳೆಲ್ಲ ನಿರರ್ಥಕವಾದದ್ದು. ಧ್ಯಾನ, ತಪಸ್ಸು, ಉಪವಾಸ, ವ್ರತ ಎಂಬುವುಗಳನ್ನು ಮನಸ್ಸಿಲ್ಲದೆಯೇ ಆಚರಿಸುವಂತಹ ಜನರಿಗೆ ತಪಸ್ಸೆಂಬುದೇ ಒಂದು ಬಂಧನವಾಗಿ, ನೇಮವೆಂಬುದೇ ಒಂದು ಕಟ್ಟುಪಾಡಾಗಿ, ನಡತೆ ಎಂಬುದೇ ಒಂದು ಮೈಲಿಗೆಯಾಗಿ ಕಾಡುತ್ತದೆ. ಇಂತಹ ನಿರ್ಬಂಧಗಳೆಲ್ಲ ನಗೆಗೆ ಕಾರಣವಾಗಿ ಆ ನಗೆಯಿಂದ ಕೋಪ, ದ್ವೇಷಗಳು ಉಂಟಾಗಿ ಶಿವ ಅಲ್ಲಿ ಇಲ್ಲವಾಗ್ತಾನೆ. ಧ್ಯಾನ ತಪಸ್ಸುಗಳನ್ನೆಲ್ಲ ಮನಸ್ಸಿಟ್ಟು ಆಚರಿಸಬೇಕೇ ಹೊರತು ಬಲವಂತದಿಂದಲ್ಲ ಅಂತ ಘಟ್ಟಿವಾಳಯ್ಯನವರು ಈ ವಚನದಲ್ಲಿ ಹೇಳುತ್ತಾರೆ. ಮುಂದಿನ ವಚನ ಹೀಗಿದೆ: ತನುವ ಮರೆಯಬೇಕೆಂದು ಗುರುವ ತೋರಿ, ಮನವ ಮರೆಯಬೇಕೆಂದು ಲಿಂಗವ ತೋರಿ. ತನುವ ಮರೆಯಬೇಕೆಂದು ಗುರುವ ತೋರಿ, ಮನವ ಮರೆಯಬೇಕೆಂದು ಲಿಂಗವ ತೋರಿ, ಧನವ ಮರೆಯಬೇಕೆಂದು ಜಂಗಮವ ತೋರಿ, ಲೇಸ ಮರೆತು ಕಷ್ಟಕ್ಕೆ ಕಡಿದಾಡುವ. ಧನವ ಮರೆಯಬೇಕೆಂದು ಜಂಗಮವ ತೋರಿ, ಲೇಸ ಮರೆತು ಕಷ್ಟಕ್ಕೆ ಕಡಿದಾಡುವ ಭಾಷೆ ಹೀನರ ಕಂಡು ನಾಚಿಕೆಯಾಯಿತು, ಭಾಷೆ ಹೀನರ ಕಂಡು ನಾಚಿಕೆಯಾಯಿತು, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೆ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೆ. ಅರ್ಥ ಹೀಗಿದೆ. ತನುವ ಮರೆಯಬೇಕೆಂದು ಗುರುವ ತೋರಿ ಅಂದರೆ ಇಲ್ಲಿ ತನು ಅಂದರೆ ನಮ್ಮ ದೇಹ ಅಂತ ಅರ್ಥ. ಆ ದೇಹದ ವ್ಯಾಮೋಹವನ್ನು ಮರೆಯುವುದಕ್ಕೋಸ್ಕರ, ಆ ವ್ಯಾಮೋಹವನ್ನು ಕಳೆದುಕೊಳ್ಳುವುದಕ್ಕೋಸ್ಕರ ನಾವು ಗುರುವನ್ನು ಕಾಣಬೇಕು, ಗುರುವಿನ ಮಾರ್ಗದರ್ಶನದಲ್ಲಿ ಜೀವನವನ್ನು ಸಾಗಿಸಬೇಕು. ಇದೇ ಆಶಯವನ್ನು ನಮ್ಮದೇ ನೆಲದ ದಾಸರು ಮಾನವ ಜನ್ಮ ದೊಡ್ಡದು, ಇದ ಹಾಳು ಮಾಡಲು ಬೇಡಿ ಹುಚ್ಚಪ್ಪಗಳಿರ ಎನ್ನು ಎನ್ನುವುದಾಗಿರಬಹುದು, ಅಥವಾ ದೇಹವು ಮೂಳೆ ಮಾಂಸದ ತಡಿಕೆ ಎನ್ನುವಂತಹ ದೇಹದ ಬಗೆಗಿನ ವ್ಯಾಮೋಹವನ್ನು ಕಳೆದುಕೊಳ್ಳುವ ಬಗೆಯಾಗಿರಬಹುದು. ಈ ರೀತಿಯಾಗಿ ದಾಸರು ಕೂಡ ಇದೇ ಆಶಯವನ್ನು ಇಲ್ಲಿ ವ್ಯಕ್ತಪಡಿಸ್ತಾರೆ. ಮುಂದಿನ ಸಾಲಿನಲ್ಲಿ ಹೇಳ್ತಾರೆ, ಮನವ ಮರೆಯಬೇಕೆಂದು ಲಿಂಗವ ತೋರಿ. ಅಂದರೆ ಮನವ ಅಂದರೆ ಮನಸ್ಸನ್ನು, ಮನಸ್ಸು ಮನಸ್ಸು ಸದಾ ಚಂಚಲಮಯವಾಗಿರುವ ಈ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಳ್ಳಬೇಕಾದರೆ, ಮನಸ್ಸಿನ ಆ ಚಾಂಚಲ್ಯವನ್ನು ಮೀರಬೇಕಾದರೆ ನಮ್ಮ ಮನಸ್ಸಿಗೆ ಇಷ್ಟಲಿಂಗದ ಅವಶ್ಯಕತೆ ಇದೆ ಎನ್ನುತ್ತಾರೆ ಘಟ್ಟಿವಾಳಯ್ಯನವರು. ಧನವ ಮರೆಯಬೇಕೆಂದು ಜಂಗಮವ ತೋರಿ ಅಂದರೆ ಧನ ಅಂದರೆ ಹಣ, ಸಂಪತ್ತು. ಇಂತಹ ಈ ಹಣ ಸಂಪತ್ತು ಎನ್ನುವಂತಹ ಅರ್ಥವನ್ನು ಇಂದು ನಾವುಗಳೆಲ್ಲ ಓಡ್ತಾ ಇರೋದೇ ಈ ಹಣದ ಹಿಂದೆ. ಹಣ ಎಲ್ಲರಿಗೂ ಬೇಕೇ ಬೇಕು, ಆದರೆ ಅದರ ಪ್ರಮಾಣ ಎಷ್ಟಿರಬೇಕು ಎನ್ನುವಂತಹ ಅರಿವು ನಮಗಿರಬೇಕು. ಈ ಸಕ್ಕಿಯಾಸೆ ನಮಗೇಕೆ ಎನ್ನುವ ಆಯ್ದಕ್ಕಿ ಲಕ್ಕಮ್ಮನವರ ವಚನವನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ಹಣದ ಕ್ರೋಢೀಕರಣವನ್ನು ವಿರೋಧಿಸಿದಂತಹ ಶರಣರು ಸಮ ಸಮಾಜದ ಕಲ್ಪನೆಗೆ ಈ ಕ್ರೋಢೀಕರಣ ವ್ಯವಸ್ಥೆ ಮಾರಕವಾಗಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡಿದ್ದರು ಮತ್ತು ನಂಬಿಕೊಂಡಿದ್ದರು. ಈ ಹಣದ ಕ್ರೋಢೀಕರಣ ಮನುಷ್ಯತ್ವವನ್ನೂ ಕೂಡ ಮರೆಸುತ್ತದೆ. ಹಣ ಹೆಚ್ಚಿಗೆ ಸಂಪಾದನೆ ಆದರೆ ಜಂಗಮ ತೋರಬೇಕು, ಅಂದರೆ ಜಂಗಮ ಅಂದರೆ ಸಮಾಜಕ್ಕೆ ಅದನ್ನು ದಾನ ಮಾಡಬೇಕು, ಸಾಮಾಜಿಕ ಕೆಲಸಗಳಿಗೆ ಬಳಸಬೇಕು ಅಂತ ಶರಣರು ಹೇಳ್ತಾರೆ. ಲೇಸ ಮರೆತು ಕಷ್ಟಕ್ಕೆ ಕಡಿದಾಡುವ ಅಂದರೆ ಈ ರೀತಿಯ ಎಲ್ಲ ಒಳ್ಳೆಯ ವಿಚಾರಗಳನ್ನು ಬದಿಗಿಟ್ಟು ಕಷ್ಟಕ್ಕೆ ಕಡಿದಾಡುವಂತಹ, ಸಿಕ್ಕಿ ಹಾಕಿಕೊಳ್ಳ ಸಿಕ್ಕಿ ಹಾಕಿಕೊಳ್ಳುವಂತಹ ವಿಚಾರಹೀನರಾಗಿ ತನು ಮನ ಧನಗಳಿಗಾಗಿ ಜೀವನವನ್ನು ಹಾಳು ಮಾಡಿಕೊಳ್ಳುವ ಭಾಷೆಹೀನರ ಕಂಡು ನಾಚಿಕೆಯಾಯಿತು ಎನ್ನುತ್ತಾರೆ ಘಟ್ಟಿವಾಳಯ್ಯನವರು. ಭಾಷೆಹೀನರ ಅಂದರೆ ತನು ಮನ ಧನಗಳಿಂದ ಶುದ್ಧವಾಗಿರ್ತೀವಿ ಅಂತ ಮಾತು ಕೊಟ್ಟ ಬಳಿಕವೂ ಅವುಗಳಿಗೆ ಬಲಿಯಾಗುವವರನ್ನು ಕಂಡು ಘಟ್ಟಿವಾಳಯ್ಯನವರು ಭಾಷೆಹೀನರ ಕಂಡು ನಾಚಿಕೆಯಾಯಿತು ಅಂತ ಹೇಳ್ತಾರೆ. ಒಟ್ಟಾರೆಯಾಗಿ ಈ ವಚನದ ಆಶಯವನ್ನು ನೋಡೋದಾದರೆ, ತನ್ನ ದೇಹದ ಮೇಲಿನ ಮೋಹವನ್ನು ಬಿಡಬೇಕೆಂದು ಗುರುವನ್ನು ತೋರಿಸಲಾಗಿದೆ. ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಲಿಂಗವನ್ನು ತೋರಿಸಲಾಗಿದೆ. ಧನದ ಮೇಲಿನ ಆಶೆಯನ್ನು ತೊರೆಯಬೇಕೆಂದು ಜಂಗಮವನ್ನು ತೋರಿಸಲಾಗಿದೆ. ಇಷ್ಟೆಲ್ಲ ಒಳ್ಳೆಯದನ್ನು ಮರೆತು ಹೊಡೆದಾಡುವ ಭಾಷೆಹೀನರ ಕಂಡು, ಮಾತು ತಪ್ಪುವವರನ್ನು ಕಂಡು ನಾಚಿಕೆಯಾಯಿತು ಎನ್ನುತ್ತಾರೆ ಘಟ್ಟಿವಾಳಯ್ಯನವರು. ಶರಣು ಶರಣಾರ್ಥಿ.